ಬಿಗ್ ಬಾಸಿಂದ ದೂರ ಆದ, ಬಿಗ್ ಬಾಸ್ ಮನೆಯವರಿಂದ ದೂರ ಆದಂಥ ಪ್ರತಾಪ್ ಅಂತಲೇ ಹೇಳ್ಬೋದು. ನಿಜವೂ ಕೂಡ ಇದು ತುಂಬಾ ನೋವು ಕೊಡುವಂಥ ಹಾಗೂ ಬೇಸರದ ವಿಷಯ ಅಂತಲೇ ಹೇಳ್ಬೋದು. ಹೌದು, ಹಾಗಾದರೆ ಆಗಿರೋದು ಏನು ಸಂಪೂರ್ಣ ಮಾಹಿತಿ ನಾನು ನಿಮಗೆ ಕೊಡ್ತೀನಿ. ಅದಕ್ಕೂ ನಮ್ಮ ಚಾನಲ್ ಸಪೋರ್ಟ್ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬಿಗ್ ಬಾಸ್ ಮನೆಯಲ್ಲಿ ಸಾಕಷ್ಟು ವಾದವಿವಾದಗಳು ನಡೀತಾನೆ ಇರುತ್ತೆ. ಏನೋ ಬಿಗ್ ಬಾಸ್ ಮನೆಯವರೆಲ್ಲರೂ ಕೂಡ ಪ್ರತಾಪನ ಒಂದು ಪಕ್ಷ ಮಾಡಿ ಮನೆಯವರೆಲ್ಲ ಒಂದು ಪಕ್ಷವಾಗಿರ್ತಾರೆ ಅಂತಲೇ ಹೇಳ್ಬೋದು. ಹೌದು, ಅವನು ಯಾರ ಜೊತೆ ಮಾತಾಡೋದಿಲ್ಲ, ಸರಿಯಾಗಿ ಏನು ಹೇಳೋದಿಲ್ಲ, ಏನಾರು ಕೇಳೋಕ್ಕೋದ್ರೆ ಬಿಡಿ ದೀದಿ ಬಿಡಿ ದೀದಿ ಅಂತ ಹೇಳ್ತಾನೆ ಅಂತೇಳಿ ಸಂಗೀತನೂ ಕೂಡ ಜೊತೆಲಿದ್ದವಳೆ ಆರೋಪನ ಸಹ ಮಾಡ್ತಾರೆ. ಹಾಗೆ ಪ್ರತಾಪ್ ಏನೋ ಸ್ವಲ್ಪ ಕೋಪದಿಂದ ಹೇಳೋಕ್ಕೆ ಹೋದರೆ ಯಾರು ಕೋಪ ಮಾಡ್ತೀಯ ಅಂತೇಳಿ ಆತನಿಗೆ ಹೊಡೆಯೋ ರೀತಿಯೇ ಹೋಗ್ತಾರೆ ವಿನಯ್, ಕಾರ್ತಿಕ್, ನಮ್ರತಾ ಅಂತಲೇ ಹೇಳ್ಬೋದು. ಇವೆಲ್ಲ ನೋಡಿರ್ತಾರೆ. ಅದರಿಂದ ಆತನಿದೊಂದು ಪಕ್ಷ ಬಿಗ್ ಬಾಸಲ್ಲಿ ಇವ್ರದ್ದೆಲ್ಲ ಒಂದು ಪಕ್ಷ ಆಗಿದೆ ಅಂತಲೇ ಕೂಡ ಹೇಳ್ಬೋದು. ಇನ್ನು ಇದೇ ಸಮಯದಲ್ಲಿ ಇರಬೇಕಾದ್ರೆ ಮನೆಯವರಿಂದನೂ ಕೂಡ ದೂರ ಇರಬೇಕು ಅಂತ ಸ್ವಾಮೀಜಿಗೂ ಕೂಡ ಹೇಳಿಕೆ ಕೊಡ್ತಾರೆ. ಇದನ್ನು ಕೇಳಿದಂಥ ಪ್ರತಾಪ್ಗೆ ಮತ್ತಷ್ಟು ನೋವಾಗುತ್ತೆ. ಮೊದಲೇ ಬಿಗ್ ಬಾಸಿಂದನೂ ಕೂಡ ದೂರ ಇದ್ದೀನಿ, ಈಗ ಬಿಗ್ ಊರಿಂದನೂ ಕೂಡ ದೂರ ಇರಬೇಕಲ್ಲ ಜೀವನ ಪರ್ಯಂತ ಅಂತ ಹೇಳಿ ಹೇಳ್ತಾರೆ. ಅಷ್ಟೇ ಅಲ್ಲ, ನೀನು ವಿದೇಶದಲ್ಲಿದ್ದರೆ ಇನ್ನಷ್ಟು ನಿನ್ನ ಲೈಫು ಉಜ್ವಲ ಆಗುತ್ತೆ ಅಂತಲೂ ಸಹ ಹೇಳ್ತಾರೆ. ಇದನ್ನೇ ಕೇಳಿದ ಸಾಕಷ್ಟು ಬೇಸರಗೊಂಡು ಕಣ್ಣೀರು ಕೂಡ ಹಾಕಿದ್ದಾನೆ ಅಂತಲೇ ಹೇಳ್ಬೋದು ನಮ್ಮ ವಿನಯ್.